ಮೂಳೆಗಳನ್ನು ಕೂಡಿಸೋರು ಬಹಳ ಜನ ಸಿಗ್ತಾರೆ, ಮುರಿದ ಮೂಳೆಗಳನ್ನು ಕೂಡಿಸೋರು ಬಹಳ ಸಿಗ್ತಾರೆ. ಆದರೆ ಮುರಿದ ಮನಸ್ಸುಗಳನ್ನು ಕೂಡಿಸುವ ಸಭೆ ಈ ಚನ್ನವೀರ ಶರಣರ ವೇದಿಕೆ. ಈ ಸಭೆಯಲ್ಲಿ ಪಾಲ್ಗೊಂಡ ಎಲ್ಲ ಪೂಜ್ಯರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಲೈಟ್ ಕಮ್ಮಗ ಬೋಂದೆ ಚಪಾತಿ ಪ್ರಸಾದ ಮಾಡಿರಿ, ಕಣ್ಣು ಪೂರ ತೇಲಕತ್ತಾವೆಲ್ಲರೂ. ಇದ್ರ ಮ್ಯಾಲ ಆಶೀರ್ವಚ ಅದು ಎಲ್ಲರ ಜಾಗ ಇದ್ರೆ ಹೋಗ್ಬೇಕ. ಈಗ ಒಂದ್ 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 ನಾಲ್ಕು ಮಾತು ಹೇಳಿ ಮುಗಿಸ್ತೀನಿ. ಈ ದೇಶದ ಒಂದು ಬಹುದೊಡ್ಡ ದಾರ್ಶನಿಕ ಲೈಟ್, ಈ ದೇಶದ ಒಂದು ಬಹುದೊಡ್ಡ ದಾರ್ಶನಿಕ ಗ್ರಂಥ. ಆ ಗ್ರಂಥದ ಋಷಿ ಅವನ ಒಂದು ಸಂಶೋಧನೆ, ಅವನ ಸಂಶೋಧನೆ ಏನು ಅಂದ್ರೆ ಶಾಣ್ಯರು ಯಾರು ಅಂತ ಹುಡುಕ್ತಾ ಹೊಂಟ. ಯಾರಿಗೆ ಶಾಣ್ಯರು ಅನ್ಬೇಕು, ಏನ್ ಇದ್ರ, ಯಾವ ಕ್ವಾಲಿಟಿ ಅವ್ರ ಹತ್ರ ಇದ್ರ who is wise man. ನಾವೆಲ್ಲ ಮಕ್ಕಳಿಗೆ ಸಾಲಿಗೆ ಹಾಕಿದ್ದು ಮಕ್ಕಳು ಶಾಣ್ಯರಾಗ್ಲಿ ಅಂತಾನೆ ಹಾಕಿದ್ದು. ಮತ್ತು ಏನಾದರೂ ಸಿಟ್ಟು ಬಂದು ಯಾರೋ ತಪ್ಪು ಮಾಡಿದ್ರ ಬೈತೀವಿ, ಗೊತ್ತಾಗೋದಿಲ್ಲ ಮಳ್ಳದಿ ನೀನು, ದನ ಇದ್ದಂಗದಿ ಅಂತ ಬೈತೀವಿ. ಯಾರು ಶಾಣ್ಯರು? ದನ ಶಾಣ್ಯನೋ ಏನು ಮನುಷ್ಯರ ಶಾಣ್ಯನೋ? ಈಗೊಬ್ಬ ರೈತ ಇರ್ತಾನ, ಹೊಲಕ್ಕ ಗಳೆ ಹೊಡ್ಯಾಕೋ ನೇಗಿಲ ಹೊಡ್ಯಾಕೋ ಎತ್ತು ತಗೊಂಡು ಹೋಗ್ತಾನೆ. ಸಾಯಂಕಾಲ 6 ಗಂಟೆಕ ಎತ್ತಿಗೆ ನೀವೇನೂ ಮಾಡೋದು ಬೇಡ, ಸುಮ್ಮನೆ ಕೊಳ್ಳಿಗೆ ಹಗ್ಗ ಸುತ್ತಿ ಬಿಡ್ರಿ. ಹೊಲದಿಂದ ಬಿಟ್ಟು ಎತ್ತ ಸೀದಾ ಕೊಟ್ಟಿಗೆಗೆ ಸೇರ್ತೈತಿ. ಆದ್ರೆ ಬಿಟ್ಟವ ಅಂಗಡಿ ಕಡೆ ಹೋಗಿರ್ತಾನೆ. ಮತ್ತೆ ಯಾರು ಶಾಣ್ಯರು? ಅವು ಶಾಣ್ಯವೋ ಇವು ಶಾಣ್ಯರು?
ಈಗ ನೀವು ನೋಡಿ, ಹುಚ್ಚ ಹಿಡ್ದಿದ್ದು ಯಾರಿಗೆ? ಮನುಷ್ಯರಿಗೆ ಹುಚ್ಚ ಹಿಡ್ದಿದ್ದು ನೋಡಿ ನಾವು. ದನಕ್ಕೆಂದರೆ ಹುಚ್ಚ ಹಿಡ್ದೈತೆ ನೀವು. ಆಸ್ಪತ್ರೆಗಳು ಯಾರಿಗದಾವ? ಮನುಷ್ಯರಿಗಷ್ಟ ಆಸ್ಪತ್ರೆಗಳದಾವ, ದನಕ್ಕೆ ಆಸ್ಪತ್ರೆಗಳಿಲ್ಲ. ನೀವು ಅನ್ಬೋದು, ಅಲ್ರಿ ದನ ದವಾಖಾನೆ ಅದಾವಲ್ಲ. ಇಲ್ಲ, ಯಾವ ದನದ ದವಾಖಾನೆ ಅದಾವ ಅಂದ್ರೆ ಯಾವ ದನ ಮನುಷ್ಯರ ದೋಸ್ತಿ ಮಾಡ್ಯಾವ ಅವಷ್ಟ ದವಾಖಾನೆಗೆ ಹೋಗ್ಯಾವ. ಅಡವೆಗಿದ್ದಿದ್ದು ಎಷ್ಟು ದನ, ಅವಕ್ಕೆ ಯಾವ ದವಾಖಾನೆ ಇಲ್ಲ. ಮತ್ತಿದು ಬಿಡ್ರಿ, ಇಷ್ಟು ಮಂದಿ ಕುರಿ ಸಾಕಿರಿ, ಕೋಳಿ ಸಾಕಿರಿ, ಆಕಳ ಸಾಕಿರಿ, ಎಮ್ಮೆ ಸಾಕಿರಿ.
ಕೋಟೇಶ್ ಅಣ್ಣಿಗೇರಿ.
ನಿಮ್ಮ ಮನ್ಯಾಗ ಸಾಕಿದ ಕುರಿ ಕೋಳಿ ಎಂದರೆ ದೆವ್ವಾಗಿ ನಿಮಗೆ ಬಡ್ಕೊಂಡೈತಿ. ದೆವ್ವ ಆದವ್ರು ಯಾರು? ಮನುಷ್ಯರಷ್ಟ ಯಾಕೆ ದೆವ್ವ ಆದ್ರು ಮತ್ತು ಪ್ರಾಣಿಗಳು ಯಾಕೆ ದೆವ್ವಾಗಿಲ್ಲ? ಮತ್ತು ಖರೇನೆ ಯಾರು ಶಾಣ್ಯರು? ಈ ದೇಶದ ಋಷಿ ಒಂದು ಚಿಂತನೆ ಮಾಡಿದ, ಯಾರಿಗೆ ಶಾಣ್ಯರು ಅನ್ನಬೇಕು, ಸಫಲ ವ್ಯಕ್ತಿ ಯಾರು, ಶಾಣೆ ಮನುಷ್ಯ ಯಾರು ಅಂತ. ನಾವೇನಂತೀವಿ ಸಾಮಾನ್ಯವಾಗಿ, ಇವ್ರು ಬಹಳ ಶಾಣ್ಯರು. ಯಾರು ಶಾಣ್ಯರು ಅಂದ್ರೆ ಸುಮ್ಮನೆ ಒಬ್ಬ ಸಣ್ಣ ಹೋಟೆಲ್ದೊಳಗೆ ಕೆಲಸ ಮಾಡೋ ಹುಡುಗ ಒಂದು ದೇಶದ ಸಾಮ್ರಾಟ ಆದ ಅಂದ್ರೆ ಇವ ಬಹಳ ಶಾಣೆ ಮನುಷ್ಯ ಅಂತ ನಾವು ಅಂತೀವಿ. ಈ ದೇಶದ ಋಷಿಯ ಚಿಂತನೆನೇ ಬಹಳ ವಿಭಿನ್ನ. ನಾವೇನಂತೀವಿ, ಸುಮ್ಮನೆ ಒಂದು ಸಾಮಾನ್ಯ ಹೋಟೆಲ್ದೊಳಗೆ ಕೆಲಸ ಮಾಡುವ ಹುಡುಗ ಈ ದೇಶದ ಸಾಮ್ರಾಟ ಆದ್ರ ಏನ್ರಿ, ಬಡತನದೊಳಗಿದ್ದ ಹುಡುಗ ಭಿಕ್ಷಾ ಬೇಡ್ತಿತ್ತು, ಭಿಕ್ಷಾ ಬೇಡುವ ಹುಡುಗ ಸಾಮ್ರಾಟ ಆದ, ಅವ ಶಾಣೆ ಅಂತಂದ್ರ ಸಾಮ್ರಾಟ ಇದ್ದಂಥ ಬುದ್ಧ ಭಿಕ್ಷಾ ಬೇಡಕ್ ಬಂದಲ್ಲ, ಹಂಗಿದ್ರೆ who is wise man? ಒಬ್ಬ ಸಾಮಾನ್ಯ ಭಿಕ್ಷಾ ಬೇಡುವ ಹುಡುಗ ಸಾಮ್ರಾಟನಾದಿದ್ದು ಶಾಣ್ಯನೋ, ಅಥವಾ ಸಾಮ್ರಾಟ ಇದ್ದವ ಭಿಕ್ಷುಕನಾದ್ನಲ್ಲ ಅವ ಶಾಣ್ಯನು? ಇದು ಈ ದೇಶದ ದಾರ್ಶನಿಕರ ಚಿಂತನೆ. ಅದಕ್ಕೆ ಅವರೊಂದು ಬಹಳ ಸುಂದರ ವ್ಯಾಖ್ಯಾನ ಹೇಳಿದರು. ಶಾಣೆ ಆಗೋದು ದಡ್ಡಾಗೋದು ಹೊರಗಿನ ವಸ್ತುಗಳಿಂದ ಅಲ್ಲ. ಅವ ಸಂಪತ್ತು ಗಳಿಸಿದ್ರೆ ಶಾಣೆ ಅಥವಾ ಗಳಿಸದೇ ಇದ್ರೆ ದಡ್ಡ. ಅವನ ಹತ್ರ ಅಧಿಕಾರ ಇತ್ತು ಅಂದ್ರೆ ಬಹಳ ಶಾಣೆ, ಇರ್ಲಿಲ್ಲ ಅಂದ್ರೆ ದಡ್ಡ ಅಂತಲ್ಲ. ಈ ದೇಶದ ದಾರ್ಶನಿಕನ ಚಿಂತನೆ, ಮನಃಶಾಸ್ತ್ರ ಎಷ್ಟು ಅದ್ಭುತವಾಗಿತ್ತು ಅಂದ್ರೆ ಅವ್ರು ಏನಂತಾರ ಅಂದ್ರೆ, ಯಾರಿಗೆ ಶಾಣೆ ಅನ್ಬೇಕಂದ್ರ ಯಾರ ಜೀವನದಲ್ಲಿ ಹಿಂದೆ ನಡೆದ ಕಹಿ ಘಟನೆಗಳದಾವಲ್ಲ ಅವನು ಮರಿತಾರ, ಮುಂದೆ ಬರುವುದರ ಬಗ್ಗೆ ಭಯ ಪಡುವುದಿಲ್ಲಲ್ಲ, ಇವೆರಡು ಬಿಟ್ಟವರು ನಿಜವಾಗ್ಲೂ ಶಾಣ್ಯರು.
ಗತಾಸೂನ ಅಗತಾಸೂಂಶ್ಚ ನಾನುಶೋಚಂತಿ ಪಂಡಿತ. ಯಾರು ಹಿಂದೆ ನಡೆದ ಕಹಿ ಘಟನೆ ಮರಿತಾರ, ಮುಂದೆ ಆಗುವುದರ ಬಗ್ಗೆ ಭಯ ಪಡೋದಿಲ್ಲ, ಅವರು ಶಾಣ್ಯರು. He's wise man. ಜೀವನ, ಮನುಷ್ಯನ ಜೀವನ ದುಃಖ ಯಾಕಾತು ಅಂದ್ರೆ, ನಾವು ವರ್ತಮಾನದಲ್ಲಿ ಬದುಕುವುದಿಲ್ಲ. ನಾವು ಬದುಕುವುದು ಇಲ್ಲ ಭೂತಕಾಲದಲ್ಲಿ ಬದುಕ್ತೀವಿ, ಇಲ್ಲ ಭವಿಷ್ಯತ್ ಕಾಲದಲ್ಲಿ ಬದುಕ್ತೀವಿ. ನಮ್ಮ ದೇಹ ಅಷ್ಟೇ ವರ್ತಮಾನ ಕಾಲದೊಳಗಿರ್ತೈತಿ, ಮನಸ್ಸು ಇಲ್ಲ ಭೂತಕಾಲದೊಳಗೆ ಹೋಗ್ತೈತಿ, ಇಲ್ಲ ಭವಿಷ್ಯತ್ ಕಾಲದೊಳಗೆ ಹೋಗ್ತೈತಿ. ಈಗ ನೀವು ತಾಯಂದಿರಿರ್ತೀರಿ, ಹೆಂಗ ನಮ್ಮ ಹಿಂದಿನ ಘಟನೆಗಳು ನೆನದ ನೆನದ ನಮ್ಮ ಮನಸ್ಸು ದುಃಖ ಪಡ್ತೈತಿ. ಈಗ ತಾಯಂದಿರಿದ್ದೀರಿ ನೀವು, ನೀವೇನಂತೀರಿ?